ನಾನು ಆ್ಯಕ್ಷನ್ಗಿಂತ ಲವ್ವೇ ಪ್ರಿಫರ್ ಮಾಡ್ತೀನಿ. ನಿಮಗೆ ಲವ್ ಬೇಡ, ಆ್ಯಕ್ಷನ್ನೇ ಬೇಕಂದ್ರೆ <laughs> I am ready. ಒಬ್ಬ ಕಲಾವಿದ ಅಂದರೆ ಅವ್ನಿಗೇನಾದರೂ ಒಂದು ಸ್ವಲ್ಪನೂ ಗೊತ್ತಿಲ್ಲ ಅಂದರೆ ಕಾಫಿ, ತಿಂಡಿ, ಊಟ ಅವ್ರನ್ನೆಲ್ಲ ನೋಡ್ಕೊಳ್ಳೋ ಥರ ಇರುತ್ತೆ. ಆಮೇಲೆ ಕೈ ಬಿಟ್ಟು ಹೋಗ್ತಾ ಇರ್ತಾರೆ, ಫೋನ್ ಕಾಲ್ ರಿಸೀವ್ ಮಾಡಲ್ಲ, ಏನಿಲ್ಲ. ಬಟ್ ಅವ್ರು ಏನೂ ಆಗಿರಲ್ಲ ಅಲ್ಲಿ. ದಾರಿ ತಪ್ಸೋಕ್ಕೆ ಅಂತಲೇ ಅವರು ಒಂದಿಷ್ಟು ಜನ ಇರ್ತಾರೆ ಅಲ್ಲಿ.
ತ್ರೀ ಅಂಡ್ ಹಾಫ್ ಇಯರ್ಸ್ ಆದ್ರೂ ಕೂಡ ಬೇರೆ ಆಫರ್ಸ್ ಬಂದು ನನ್ನೇ ಕರ್ಕೊಂಡು ಹೋಗಿದ್ದಾನೆ, ಸರ್ ನೀವು ಒಂದ್ಸಲ ಕತೆ ಕೇಳಿ ಸರ್ ಅಂತ. ಆದ್ರೂ ಯಾವ್ದು ಮಾಡಕ್ ಹೋಗಿಲ್ಲ. ಎಲ್ಲ ತಿಳ್ಕೊಂಡ್ಮೇಲೆ ಇಂಡಸ್ಟ್ರಿ ಕಾಲಿಟ್ಟಿದ್ದು. ಟೈಮ್ ತಗೊಳುತ್ತೆ, ಸೆಟ್ ಬ್ಯಾಕ್ಸ್ ಆಗೇ ಆಗ್ತವೆ, ಪೆಟ್ ಬೀಳ್ತವೆ, ನಿಂತು ಸಕ್ಸಸ್ ಆಗ್ಲೇಬೇಕು. ಇಲ್ಲಾಂದ್ರೆ ಅಷ್ಟು ಈಸಿ ಸಕ್ಸಸ್ ಯಾರಿಗೂ ಸಿಗಲ್ಲ sir. Technicians wise very strong team. Director ಹೊಸಬ್ನು, hero ಹೊಸಬ್ನು, heroine ಹೊಸಬ್ನು ಆಗಿರ್ಬೇಕು. ನಮ್ಮ ಸುತ್ತಮುತ್ತ ಇರೋ ಒಬ್ಬ ಎಡಿಟರ್ ಆಗಲಿ, ಕ್ಯಾಮರಾಮನ್ ಆಗಲಿ, ಮ್ಯೂಸಿಕ್ ಡೈರೆಕ್ಟರ್ ಆಗಲಿ, ಫೈಟ್ ಮಾಸ್ಟರ್ ಆಗಲಿ, ಸ್ಟೂ ಪೋಸ್ಟ್ ಪ್ರೊಡಕ್ಷನ್ ಸ್ಟುಡಿಯೋಸ್ ಆಗಲಿ, ಇವರೆಲ್ಲರೂ ಸ್ಟ್ರಾಂಗ್ ಬ್ಯಾಕ್ ಗ್ರೌಂಡ್. ಬಂದಿರೋ ಜನಕ್ಕೆ ಅಬ್ಬ ನನಗೊಂದು ಟೈಮ್ ಪಾಸ್ ಆಯಿತು, ಪರವಾಗಿಲ್ಲ, ಒಂದು ಒಳ್ಳೆ ಸಿನಿಮಾ ನೋಡಿದೆ, ನಾನು ಕೊಟ್ಟಿರೋ ಕಾಸಿಗೆ ಮೋಸ ಆಗಿಲ್ಲ ಅಂತ ಆ ಫೀಲ್ ಅಂತೂ ಡೆಫಿನೆಟ್ಲಿ ನಮ್ಮ ತಂಡದಿಂದ ನಾವು.
ನಮಸ್ತೆ, ಬಿ ಗಣಪತಿ ಚಾನಲ್ಲಿಗೆ ಸ್ವಾಗತ. ಕನ್ನಡ ಚಿತ್ರರಂಗದಲ್ಲಿ ಹೊಸ ಹುಡುಗರ, ಸೃಜನಶೀಲರ, ಕನಸುಗಾರರ ದಾಂಗುಡಿ ಎನ್ನುವ ರೀತಿಯಲ್ಲಿ ಒಂದರ ಹಿಂದೆ ಒಂದು ಪ್ರಯತ್ನಗಳು, ಹೊಸತನದ ಸೆರಗಿನ ನಕ್ಷತ್ರಗಳು ನಮ್ಮ ಕಣ್ಣೆದುರು ಕಾಣಿಕೊಳ್ತವೆ. ಆದರೆ ಅದು ಮಿಂಚುತ್ತವೆ, ಮರೆಯಾಗ್ತವೆ. ಎಲ್ಲಿಯೂ ಒಂದು ಬೆಳಕಾಗಿ, ಬದುಕಾಗಿ ಮತ್ತು ಚಿತ್ರದ ಅಭಿಮಾನಿಗಳ ಹೃದಯಕ್ಕೆ ಒಂದು ಸುಖ ಮತ್ತು ಸಂವೇದನೆಯ ಸೇತುವೆಯಾಗಿ ಸಲ್ಲುವುದು ಬಹಳ ಬಹಳ ಅಪರೂಪ ಆಗಿದೆ. ಒಂದು ಅದ್ಭುತವಾದಂಥ ಸಿನಿಮಾ ಅಂತೆ, ಭರ್ಜರಿ ಸಿನಿಮಾ ಅಂತೆ, ನೋಡಲೇಬೇಕಾದಂಥ ಸಿನಿಮಾ ಅಂತೆ ಅನ್ನುವ ಮಾತನ್ನು ಕೇಳದೇನೆ ಬಹಳ ಕಾಲ ಆದವು. ಆದರೂ ಕೂಡ ಪ್ರಯತ್ನ ಮುಂದುವರೆದಿದೆ. ಆ ಸಾಲಿಗೆ, ಆ ಪ್ರಯತ್ನಕ್ಕೆ, ಆ ಹೊಸ ಹುಡುಗರ ಉಮೇದಿನ ಒಂದು ಹರಿವಿಗೆ ಈಗ ಭರತ್ ಮತ್ತು ಸಂಜಯ್ ಕುಲಕರ್ಣಿ ಇಬ್ಬರ ಸೇರ್ಪಡೆ. ಮೂರು ವರ್ಷದ ಒಂದು ಪ್ರಯತ್ನ. ಕಾಲ ಕೈಕೊಟ್ರೆ ಏನಾಗತ್ತೆ? ಕಾಲವೇ ನಮ್ಮ ನಂಬಿಕೆಯನ್ನು ಹುಸಿಗೊಳಿಸಿದರೆ ಬದುಕು ಏನಾಗಬಹುದು? ಕಾಲವೇ ನಮಗೆ ಮೋಸ ಮಾಡಿದರೆ ಯಾವ ರೀತಿಯ ಬದುಕು, ಅದರ ಮೂಲ, ಅದರ ನೆಲೆ, ಅದರ ಚಿತ್ರಣ, ಅದು ಎಷ್ಟು ವಿಷಿಣ್ಣವಾಗಿ ಅದು ತಿರುಗಿಕೊಳ್ಳಬಹುದು. ಈ ಒಂದು ವರ್ತಮಾನದ ನಮ್ಮ ಕಣ್ಣೆದುರಿನ ನಾವೇ ಬದುಕಿದ ಬದುಕಿನ ಒಂದು ಒಳಗಿನ ಆವರ್ತನವನ್ನು ಇಟ್ಟುಕೊಂಡು ಒಂದು ಸಿನಿಮಾ ಮಾಡಿದರೆ ಹೇಗಿರುತ್ತೆ? ಯೂತ್ಫುಲ್, ಬಹಳ ಆ್ಯಕ್ಷನ್ ಓರಿಯೆಂಟೆಡ್ ಆದಂಥ ಸಿನಿಮಾ, ಥ್ರಿಲ್ಲಿಂಗು, ಆಮೇಲೆ ನಿಮ್ಮ ಕೊಟ್ಟ ಹಣಕ್ಕೆ ಮೋಸವಿಲ್ಲದಂಥ ಒಂದು ಮನರಂಜನಾತ್ಮಕವಾದಂಥ ಪೈಸಾ ವಸೂಲ್ ಸಿನಿಮಾ. ಭರತ್ ಸಾಗರ್ ಹೊಸ ಹುಡುಗ, ಆದರೆ ಅವರ ಟ್ರೇಲರು ಮತ್ತು ಇತ್ಯಾದಿ ಆ ಸಿನಿಮಾಕ್ಕೆ ಸಂಬಂಧಪಟ್ಟಂಥ kalave mosagara ಅನ್ನುವ ಈ ಸಿನಿಮಾದ ಇಡೀಯದಾದಂಥ ಕೆಲವು ಟ್ರೇಲರ್ ಆಗ್ಬೋದು, ಅದರ ಹಾಡುಗಳಾಗ್ಬೋದು, ಅದರ ಬೇರೆ ಬೇರೆ ರೀತಿಯ ಶೂಟಿಂಗಿನ ಒಂದಿಷ್ಟು ಚಿತ್ರಣಗಳು, ಚಿತ್ರಗಳು ಇತ್ಯಾದಿಗಳನ್ನು ನೋಡಿದಾಗ ಈ ಹುಡುಗ ಹೊಸಬ ಅಂತ ನನಗನ್ಸಿಲ್ಲ. ಅದರ ಜೊತೆಗೆ ಸಂಜಯ್ ಇದರ ನಿರ್ದೇಶಕರು ಬಹಳ ಬಹಳ ಕಷ್ಟದಿಂದ, ಬಹಳ ಬಹಳ ಅಧ್ಯಯನಪೂರ್ಣವಾಗಿ ಮತ್ತು ನಿರಂತರವಾಗಿ ಸಿನಿಮಾವನ್ನೇ ಉಸಿರಾಡ್ತಾ ಬಂದಂಥ ಈ ಸಂಜಯ್ ಸಿನಿಮಾದ ಬಗ್ಗೆ ಬಹಳಷ್ಟು ತಿಳುವಳಿಕೆನೂ ಇದೆ. ಸಿನಿಮಾದ ಆನ್ ಸ್ಕ್ರೀನಲ್ಲಿ ಮತ್ತು ಆಫ್ ಸ್ಕ್ರೀನಲ್ಲಿ ಇವರಿಗೆ ಬಹಳ ಗೇಯತೆ ಇದೆ. ಹಾಗಾಗಿ ಈ kalave mosagara ಸಿನಿಮಾ ಇನ್ನೇನು ಇಪ್ಪತ್ತನೇ ತಾರೀಕಿಗೆ ಬಿಡುಗಡೆ ಆಗುತ್ತೆ. ಅದರ ಪೂರ್ವಭಾವಿಯಾಗಿ ಈ ಹುಡುಗರೊಟ್ಟಿಗೆ ಒಂದು ಸಂವಾದವನ್ನು ಮಾಡಿದೆ ನಾನು. ಹೊಸ ಹುಡುಗರೊಟ್ಟಿಗೆ ಮಾತುಕತೆ ಮಾಡುವಾಗೆಲ್ಲ ಒಂದು ಕುತೂಹಲ ಇರುತ್ತೆ, ನಿರೀಕ್ಷೆ ಇರ್ತದೆ. ಅದರ ಜೊತೆ ಜೊತೆಗೆ ಒಂದು ಆಂತರಿಕವಾದಂಥ ಭಯವೂ ಇರುತ್ತೆ. ಯಾಕೆಂದರೆ ಇವರು ತಮ್ಮ ಜೀವನದ ಎಲ್ಲ ಕಸುವನ್ನು, ಕಾಸನ್ನು ಎಲ್ಲವನ್ನೂ ಹಾಕ್ಕೊಂಡು ಈ ಸಿನಿಮಾವನ್ನು ಮಾಡ್ತಾರೆ. ಇವರಿಗೆ ದೇವರ ಹಾಗೆ ಒಬ್ಬ ನಿರ್ಮಾಪಕರು ದಕ್ಕಿದ್ದಾರೆ. ಅವರು ಈ ಕೋವಿಡ್ ಇತ್ಯಾದಿ ಎಲ್ಲವನ್ನ ದಾಟಿ ಈ ಸಿನಿಮಾವನ್ನು ಭಾಳ ಪರ್ಫೆಕ್ಟಾಗಿ, ಬಹಳ ದಷ್ಟಪುಷ್ಟವಾಗಿ ಮಾಡಿದ ಒಂದು ಭರವಸೆ ಅವರ ಹತ್ರ ಇದೆ. ಬನ್ನಿ, ಈ ಹುಡುಗರೊಟ್ಟಿಗಿನ ಮುಖಾಮುಖಿಯಲ್ಲಿ ಒಂದು ಒಳ್ಳೆಯ ಸಿನಿಮಾ ಅರಳುವ ಕಥನವನ್ನು ಕೇಳೋಣ. ನಮಸ್ತೆ.
ನಮಸ್ಕಾರ ಸರ್.
ನಮಸ್ಕಾರ ಸರ್.
ಈ kalave mosagara ಅನ್ನೋದು ಒಂದು ಬೇರೆ ರೀತಿಯ ಏನೋ ಧ್ವನಿಸುವ ಒಂದು ಟೈಟ್ಲು ಅಂತ ಅಂದ್ಕೊಳ್ತೇನೆ ನಾನು.
Yes sir.
ಹೊಸ ಹುಡುಗರು ಹೆಸರಿಡುವುದರಿಂದ ಸಿನಿಮಾದ ಕೊನೆಯ ಗತಿಯವರೆಗೂ ಒಂದು ಹೊಸತನಕ್ಕಾಗಿ ಹೊಂಚಾಗ್ತಾರೆ. ಆದರೆ ಸಿನಿಮಾದಲ್ಲಿ ಅದನ್ನು ಪ್ರೇಕ್ಷಕರನ್ನ ಹೊಂಚುವುದರಲ್ಲಿ ಸ್ವಲ್ಪ ಸೋಲ್ತಾ ಇದ್ದಾರೆ ಇತ್ತೀಚಿನ ದಿನಗಳಲ್ಲಿ. ಈಗ ಆ ಮಧ್ಯೆ ನೀವು ಬರ್ತಾ ಇದ್ದೀರಿ, ಬೇರೆ ಬೇರೆ ಕಾರಣಕ್ಕಾಗಿ ಒಂದು ಎರಡು ಮೂರು ವರ್ಷದ ಒಂದು ಅವಧಿಯು ಇದಕ್ಕೆ ತಗಲಿದೆ. ಆದರೆ ನಿಮ್ಮ ಟ್ರೈಲರು ಅಥವಾ ನಿಮ್ಮ ಹಾಡು ಅಥವಾ ಅದಕ್ಕೆ ಸಂಬಂಧಪಟ್ಟಂಥ ಪ್ರಚಾರದ ಸಾಮಗ್ರಿಗಳನ್ನು ನೋಡಿದಾಗ ಇದು ಕಾಲವನ್ನು ವ್ಯಯ ಮಾಡಿದ ಸಿನಿಮಾ ಅಂತ ಅನಿಸೋದಿಲ್ಲ.
ಕಾಲಕ್ಕೆ ತಕ್ಕಾಗಿದೆ, ಪಕ್ವವಾಗಿದೆ ಅಂತ ಅನಿಸ್ತದೆ.
Yes thank you sir.
But ಈ ಸಿನಿಮಾ ನಿಧಾನಗತಿಗೆ ಬೇರೆ ಬೇರೆ ಕಾರಣ ಇರ್ಬೋದು, ಅದು ಅಷ್ಟು ಮಹತ್ವದ್ದಲ್ಲ ಅಂತ ಅನಿಸ್ತದೆ ನನಗೆ.
Yes
ಬಟ್ ಈಗಿನ ಒಟ್ಟು ಸಿನಿಮಾದ ಟ್ರೆಂಡ್ ಏನಿದೆ ಕನ್ನಡದಲ್ಲಿ, ಅದು ಬಹಳ ಕುಸಿತದಲ್ಲಿದೆ.
yes sir. Yes sir. ಹೌದು sir.
ಅದರಲ್ಲೇನು ಎಲ್ಲರೂ ಒಪ್ಪಿಕೊಳ್ಬೇಕಾದಂಥದ್ದು. ಈ ಹಂತದಲ್ಲಿ ನೀವು ಬರ್ತಾ ಇದ್ದೀರಿ, ಎಷ್ಟು ಭರವಸೆ ಇದೆ ನಿಮಗೆ?
Yes sir.
ನೀವು ನಿರ್ದೇಶಕರಾಗಿ ಈ ಸಿನಿಮಾದ ಬಗ್ಗೆ, ಇದರ ಕಟ್ಟುವ ಕಥನದ ಆರಂಭದ ಹೆಜ್ಜೆ, ಆರಂಭದ ಕಣ್ಣು, ಆರಂಭದ ನೆಲೆ, So ನಿಮಗೆ ಎಷ್ಟು ಭರವಸೆ ಇದೆ ಈಗ ಈ ಸಿನಿಮಾದ ಬಗ್ಗೆ?
Yes sir. Yes sir. Yes sir. Yes sir. ಸರ್, ನೀವು ಅಂದಂಗೆ ಈಗಿರೋ ಫಿಲಿಮ್ ಇಂಡಸ್ಟ್ರಿ ಯಾವ ಥರ ಇದೆ ಎಂಬುದು ಎಲ್ಲರಿಗೂ ಗೊತ್ತು. ಸಿನಿಮಾ ಎಲ್ಲ ಓಡ್ತಾ ಇಲ್ಲ, ಚೆನ್ನಾಗಿದ್ರು ಜನ ಬರೋಕ್ಕೆ ಟೈಮ್ ತಗೊಳ್ತಾ ಇದ್ದಾರೆ. ಅವ್ರು ಬರೋದ್ರೊಳಗಡೆ ಇನ್ನೊಂದು ಸಿನಿಮಾ ಬಂದುಬಿಡ್ತಾರೆ, ಥಿಯೇಟ್ರಿಂದ ತೆಗೆದುಬಿಡ್ತಾರೆ, ಸಾಕಷ್ಟು ಪ್ರಾಬ್ಲಮ್ ಇದೆ. ಬಟ್ ನಾವು ಯಾವತ್ತೂ ಕಾನ್ಫಿಡೆಂಟ್ ಕಳ್ಕೊಂಡಿಲ್ಲ ಸರ್. ಈ ತ್ರೀ ಇಯರ್ಸ್ ಡಿಲೇ ಆದರೂ ಕೂಡ ಒಂದು ಹೋಪ್, ಒಂದು ಕಾನ್ಫಿಡೆಂಟ್ ಇತ್ತು. Because content ನಾವು ಚೆನ್ನಾಗಿ ಮಾಡಿದ್ದೀವಿ. ಬಟ್ ಈಗಿರೋ ಜನ ಒಂದು ಐದು ನಿಮಿಷ ಬೋರ್ ಹೊಡೆದ್ರು ಥಿಯೇಟ್ರಲ್ಲಿ ಮೊಬೈಲ್ ಓಪನ್ ಮಾಡಿಬಿಡ್ತಾರೆ, ಏನೋ ಮಾಡ್ತಾ ಇರ್ತಾರೆ, ಬೋರ್ ಹೊಡಿತಾ ಇದೆ ಅಂತ ಅಂದ್ಬಿಟ್ಟು. ಸೊ ನಾವು ಮಾಡಬೇಕಾದ್ರೆ ಇದನ್ನೇ ಇಟ್ಕೊಂಡು ಸರ್, ಒಂದು ಸ್ಕ್ರೀನ್ ಪ್ಲೇ ಬೇಸಲ್ಲಿ ಆಟ ಆಡೋಣ. ಎವ್ರಿ ಸೀನ್ ನೆಕ್ಸ್ಟ್ ಏನಾಗುತ್ತೆ ಏನಾಗುತ್ತೆ ಅಂತ ಜನ ಕನೆಕ್ಟ್ ಆಗಲಿ ಸಿನಿಮಾಗೆ. ಅವಾಗ ಮಾತ್ರ ಜನ ಕ್ಯೂರಿಯಾಸಿಟಿ ಬರುತ್ತೆ. ನಾವು ಮಾಡಿದ cinema two hours ten minutes sir. So cinema ಫಾಸ್ಟಾಗಿ ಹೋಗುತ್ತೆ. ಮ್ಯೂಸಿಕ್ ಇಷ್ಟಪಡೋರಿಗೆ ಒಳ್ಳೊಳ್ಳೆ ಸಾಂಗ್ಸ್ ಇದೆ, ಆ್ಯಕ್ಷನ್ ಇಷ್ಟಪಡೋರಿಗೆ ಆ್ಯಕ್ಷನ್ ಇದೆ, ಸ್ಟೋರಿ ಬೇಕಂದವ್ರಿಗೆ ಸ್ಟೋರಿ ಇದೆ, ಎಮೋಷ್ನಲ್ ಇದೆ, ಫ್ಯಾಮಿಲಿ ಡ್ರಾಮಾ ಇದೆ. ಟೋಟಲ್ ಆಗಿ ಒಂದು ಮೀಲ್ಸ್ ಥರ ಇದು. ಈ kalave mosagara ಈಚ್ ಆ್ಯಂಡ್ ಎವ್ರಿಥಿಂಗ್ ನಾವು ಇದರಲ್ಲಿ ಇನ್ಕ್ಲೂಡ್ ಮಾಡಿದ್ದೀವಿ ಸರ್. ಥ್ರೂಔಟ್ ಸಿನಿಮಾ ಒಂದು ಎಂಟರ್ಟೈನ್ಮೆಂಟ್ ಆಗ್ತಾ ಹೋಗುತ್ತೆ. ಬಂದಿರೋ ಜನಕ್ಕೆ ಹಬ್ಬ, ನನಗೊಂದು ಟೈಮ್ ಪಾಸ್ ಆಯಿತು, ಪರವಾಗಿಲ್ಲ, ಒಂದು ಒಳ್ಳೆ ಸಿನಿಮಾ ನೋಡಿದೆ, ನಾನು ಕೊಟ್ಟಿರೋ ಕಾಸಿಗೆ ಮೋಸ ಆಗಿಲ್ಲ ಅಂತ ಆ ಫೀಲ್ ಅಂತೂ ಡೆಫಿನೆಟ್ಲಿ ನಮ್ಮ ತಂಡದಿಂದ ನಾವು ಮಾಡ್ತೀವಿ ಸರ್.
ನಿಮ್ಮ ಸಣ್ಣ ಹಿನ್ನೆಲೆ ಏನು?
ಸರ್, ನಾನು ಬಾರ್ನ್ ಅಂಡ್ ಬ್ರಾಟಪ್ ಎಲ್ಲ ಬಳ್ಳಾರಿ ಸರ್.
ಹ್ಮ್
ಎಜುಕೇಷನ್ ಎಲ್ಲ ಮಾಡಿದ್ದೆಲ್ಲ ಬಳ್ಳಾರಿ. ಆ ಸಿನಿಮಾ ಮೇಲೆ ಇರೋ ಪ್ಯಾಷನ್ನು, ಹುಚ್ಚು ಏನಾದರೂ ಅನ್ಬೋದು. ಅದರಿಂದ ನಾನು ಹೈದ್ರಾಬಾದಲ್ಲಿ, ಚೆನ್ನೈಲೆಲ್ಲ ಜರ್ನಿ ಮಾಡಿ ಕ್ಯಾ ಭಾಳ ಶೂಟಿಂಗ್ಸ್ ಅಟೆಂಡ್ ಆಗಿ ತಿಳ್ಕೊಂಡು ಕಲ್ತು ಪ್ರಾಕ್ಟೀಸ್ ಮಾಡಿಬಿಟ್ಟು ಬ್ಯಾಂಗ್ಳೂರಿಗೆ ಬಂದು ಇಲ್ಲೆಲ್ಲ ಸ್ವಲ್ಪ ಎಕ್ಸ್ಪೀರಿಯನ್ಸ್ ಎಲ್ಲ ತೊಗೊಂಡ್ಬಿಟ್ಟು, ಸೊ ಭಾಳ ಪ್ರಯತ್ನ ಪಟ್ಟ ಮೇಲೆ ನಾನು ಅದು ಒಂದೊಂದು ಸಿನಿಮಾ ಸ್ಟಾರ್ಟ್ ಮಾಡಿದೆ ಸರ್.
ನಿಮ್ಮ ಪೇರೆಂಟ್ಸ್ ಎಲ್ಲ ಏನ್ ಮಾಡ್ತಾ ಇದ್ರು?
ಸರ್, ಅಮ್ಮ ಬಂದು ಹೌಸ್ ವೈಫು.
ಹ್ಮ್
ಡ ನಮ್ಮ ಫಾದರ್ ಬಂದ್ಬಂದು ಒಂದು ಲಾರಿ ಇತ್ತು ಸರ್, ಅದನ್ನು ನಡೆಸ್ತಾ ಇದ್ರು. ಇತ್ತೀಚೆಗೆ ಟೂ ಇಯರ್ಸ್ ಆಯಿತು ಅವ್ರು ಎಕ್ಸ್ಪೈರ್ಡ್ ಆಗಿ. ಅವ್ರು ನೋಡ್ಬೇಕಾಗಿತ್ತು ಈ ಸಿನಿಮಾನ. ಅಪ್ಪು ಸರ್ ತೀರ್ಕೊಂಡೋಗಿ ಟೂ ಟೂ ಮಂತ್ಸಲ್ಲಿ ಅವರು ತೀರ್ಕೊಂಡು ಹೋದ್ರು. ಭಾಳ ವೆಯ್ಟ್ ಮಾಡಿದ್ರು ಈ ಸಿನಿಮಾಗೆ. ಅದೊಂದು ಫೀಲ್ ನಮ್ಗೆ ಇನ್ನೂ ಇದೆ, ಅವ್ರು ನೋಡೋಕ್ಕಾಗ್ತಾ ಇಲ್ಲಲ್ಲ ಈ ಮೂಮೆಂಟಲ್ಲಿ ಅಂತಂದ್ಬಿಟ್ಟು. ಸೊ ಒಂದು ಮಾಮೂಲು ಮಿಡಲ್ ಕ್ಲಾಸ್ ಫ್ಯಾಮಿಲಿಯಿಂದ ಬಂದವರು ಸರ್.
ಸೊ ಭರತ್, ನೀವು ನಾನು ನಿಮ್ಮ ಸಿನಿಮಾದ ಒಂದಿಷ್ಟು ಭಾಗ ಅಥವಾ ಟ್ರೈಲರ್ ಎಲ್ಲ ನೋಡಿದಾಗ ಹೊಸಬ ಅನ್ನುವಂಥ ಆ ಚಹರೆ ಏನೋ ಕಂಡಿಲ್ಲ ನನಗೆ.
Thank you sir.
ಅಂದರೆ ಎಲ್ಲೋ ಒಂದು ಸಿನಿಮಾಕ್ಕೆ ನಿಮ್ಮ ಫೋಟೋಜೆನಿಕ್ ಆಗಿದ್ದೀರಿ, ಆ್ಯಕ್ಷನ್ನು, ಆಮೇಲೆ ಥ್ರಿಲ್ಲು, ಲವ್ವು, ಇದೆಲ್ಲದರಲ್ಲೂ ಎಲ್ಲೋ ಒಂದು ಕಡೆ ನೀವು ಹೊಸತನ ಅಥವಾ ಆಗಷ್ಟೇ ಇನ್ನು ಮಾಗಬೇಕಾಗಿರೋದು, ಬೆಂದಿಲ್ಲದೆ ಇದ್ದಂಥದ್ದು ಅಂತ ಅನಿಸಿಲ್ಲ ನನಗೆ. ನಿಮ್ಮ ಹಿನ್ನೆಲೆ ಏನು? ನೀವು ಸಿನಿಮಾಕ್ಕಾಗಿ ಏನು ತಯಾರಿ ಮಾಡ್ಕೊಂಡ್ರಿ, ಏನು ಕತೆ?
ಸರ್, ಆ್ಯಕ್ಚುಲಿ ನಾನು ಬಂದು ಓದಿರೋದು ಮಾಸ್ಟರ್ ಇನ್ ಫಾರ್ಮಸಿ ಮಾಡಿದ್ದು. ಆ ಟೈಮಲ್ಲೇ ನನಗೆ ಮಾಡ್ಲಿಂಗ್ ಮಾಡಬೇಕು ಅಂತ ತುಂಬ ಆಸೆ ಇತ್ತು. ಸೊ ಮಾಡ್ಲಿಂಗ್ ಸೇರಿಕೊಂಡೆ. ಸೇರ್ಕೊಂಡ ತಕ್ಷಣ ಅದೇ ಫ್ರೆಂಡ್ಸ್ ಇನ್ಫ್ಲೂಯೆನ್ಸ್, ಏನು ಹೀರೋ ಹೀರೋ ಆಗ್ಬೋದು ಕಣೋ ಅಂತ ನನಗೂ ಆಸೆ ಇತ್ತು. ಅಂದ್ರೆ ಈ ಶಂಕರಣ್ಣದಾಗಿರಲಿ ಅವ್ರದ್ದು ಇನ್ಸ್ಪಿರೇಷನ್ ಜಾಸ್ತಿನೇ. ಅವಾಗಿಂದ ನೋಡ್ಕೊಂಡು ಬರ್ತಾ ಇದ್ದಾಗ ನನ್ನ ಫ್ರೆಂಡ್ಸ್ ಎಲ್ಲ ಹೇಳಿದಾಗ ನಾನು ಹೋಗಿ ಈ ರಂಗಶಂಕರದಲ್ಲಿ ಹೋಗಿ ಸೇರಿಕೊಂಡೆ.
ಸಾಗರದವರಲ್ಲ ನೀವು?
ಹಾಂ, ಹತ್ರನೇ.
ಹೆಗ್ಗೋಡು ಹತ್ರ ಅಲ್ವಾ ಅಲ್ಲಿ?
ಬಟ್ ಎಂತ ಅಂದರೆ ಇಲ್ಲಿ ನಾನು ಓದ್ತಿರೋದು ಬ್ಯಾಂಗ್ಳೂರು.
<laughs> ಹಾ
ಅವಾಗ ಆಲ್ರೆಡಿ ಊರು ಬಿಟ್ಟಾಗಿತ್ತು. ಅಂದರೆ ಇಲ್ಲಿ ಓದ್ತಿದ್ನಲ್ಲ ಬೆಂಗಳೂರಲ್ಲಿ ಆಚಾರ್ಯ ಕಾಲೇಜಲ್ಲಿ ಮಾಸ್ಟರ್ ಇನ್ ಫಾರ್ಮಸಿ ಮಾಡಿದೆ.
ಹ್ಮ್ ಗೊತ್ತಾಯ್ತು.
ಐದು ವರ್ಷ ಇನ್ ಬಿಟ್ವೀನಲ್ಲಿ ಮಾಡ್ಲಿಂಗ್ ಮಾಡ್ಕೊಂಡು ಬಂದಲ್ಲ.
ಹ್ಮ್
ಸೊ ಹಾಗೆ ನಾನು ಇಲ್ಲಿ ರಂಗಶಂಕರದಲ್ಲಿ ನಾಟಕಗಳು ಒಂದೆರಡು ಮೂರು ನಾಟಕಗಳು ಮಾಡಿಕೊಂಡೆ, ಸಣ್ಣ ಸಣ್ಣ ಪಾತ್ರದಲ್ಲಿ ಎಂಟ್ರಿ ಆಗಿ.
ಹ್ಮ್
ಸೊ ಹಾಗೆ ಈ ಥರ ಒಂದು ದೊಡ್ಡ ಸಿನಿಮಾ kalave mosagara ಅನ್ನೋ ಸಿನಿಮಾದಲ್ಲಿ ಹೀರೋ ಆಗಿ ನಟನೆ ಮಾಡಿದೆ.
ಈ ಸಿನಿಮಾದಲ್ಲಿ ನಿಮ್ಮನ್ನ ನೀವು ಎಸ್ಟಾಬ್ಲಿಷ್ ಮಾಡ್ಕೊಳ್ಳುವಂತ ಅಂಶಗಳೇನಿದೆ?
See, first of all acting.
ಹ್ಮ್
ಈಗ ನೋಡೋಕೆ ಚೆನ್ನಾಗಿದ್ದಾರೆ ಅಂದ ತಕ್ಷಣ ಯಾರೂ ಜನ ಬರಲ್ಲ. ಸೊ ಆ್ಯಕ್ಟಿಂಗ್ ಅದನ್ನು ನಾನು ಫುಲ್ ಪ್ಲೇಜಾಗಿ ನಾನು ಹಂಡ್ರೆಡ್ ಪರ್ಸೆಂಟ್ ನಾನು ಅದಕ್ಕೆ ಇನ್ವಾಲ್ವ್ ಆಗಿ ಮಾಡಿದ್ದೀನಿ ಒಂದು. ಎರಡನೇದು ಫೈಟಿಂಗು, ವಿತೌಟ್ ರೋಪಲ್ಲಿ ನಾನು ಫೈಟ್ಸ್ ಎಲ್ಲ ಮಾಡಿದ್ದೀನಿ.
ನಮ್ಮಲ್ಲಿ ನೋಡ್ಲಿಕ್ಕೆ ಚೆನ್ನಾಗಿದ್ದವರು, ಬೆರ್ಚಪ್ಪನ ಹಾಗೆ ಇದ್ದವರು ಬಂದರು ಹೋದ್ರು, ದೊಡ್ಡ ದೊಡ್ಡವ್ರ ಕುಟುಂಬದಿಂದ ಬಂದರೂ ಕೂಡ ಜನ ಅದನ್ನ ಆಯ್ಕೆ ಮಾಡಲಿಲ್ಲ, ಅಕ್ಸೆಪ್ಟ್ ಮಾಡಲಿಲ್ಲ.
ಹೌದು
ನೀನು ಚೆಂದಾಗಿದ್ದರೆ ನಿಮ್ಮ ಮನೆಯಲ್ಲೇ ಚೆಂದಾಗಿರು ಅಂತೇಳಿ ಹಿಂದೆ ಕಳಿಸಿದ್ದನ್ನು ನೋಡಿದ್ದೇವೆ ನಾವು.
<laughs> ಹೌದು. ಆಮೇಲೆ ಡ್ಯಾನ್ಸ್ ಆಗಿರಲಿ, ಅದಕ್ಕಿಂತ ರೆಡಿ ಆಗಿದ್ದೀನಿ. ಸೊ ಪ್ರತಿಯೊಂದರಲ್ಲೂ ಪೇ ಅಂದರೆ ಈ ಸಿನಿಮಾ ಇಂಡಸ್ಟ್ರಿಯಲ್ಲಿ ಏನಂದರೆ ಮೇಯ್ನಾಗಿ ಬೇಕಾಗಿರೋದು ಪೇಷನ್ಸ್ ಸರ್.
ಹ್ಮ್
ಪೇಷನ್ಸ್ ಬೇಕು, ಶ್ರದ್ಧೆ ಇರಬೇಕು, ಗೋಲಿಗೆ ಏನು ಬೇಕು ಅದು ಹಾರ್ಡ್ ವರ್ಕ್ ಮಾಡಬೇಕು.
ಮೂರ ಮೂರು ಮೂರುವರೆ ವರ್ಷ ಕಾದಿದ್ದೀರಿ
ಇದು ಮೂರು ಮೂರುವರೆ ವರ್ಷ ಆರಾಮಾಗಿ ಕಾದಿದ್ದೀನಿ ಸರ್.
ಅಲ್ಲ?
ತುಂಬ ಜನ ಇದು ಬಿಟ್ಟು ಬಾರೋ, ಇದೆಲ್ಲ ನೀನು ಓದಿದೀಯಾ, ಸುಮ್ಮನೆ ಕೆಲ್ಸಕ್ಕೆ ಹೋಗು. ಮನೇಲೂ ಅಷ್ಟೇ ಅದೇ ಅದೇ ಥರ ಪ್ರೆಷರ್ ಇರುತ್ತೆ. ಸೊ ಅದು ಇನ್ ಬಿಟ್ವೀನಲ್ಲಿ ನಾನು ಕೂಡ ಬೇರೆ ಬೇರೆ ಅಂಗಡಿ.
ನಿಮ್ಮನೆ ವಾತಾವರಣ ಏನು ಮತ್ತೆ ಹಿನ್ನೆಲೆ ಏನು?
ಅಪ್ಪ ಬಂದು ಅದೇ ನಮ್ಮದೊಂದು ಮೆಡಿಕಲ್ ಶಾಪ್ ಇತ್ತು ಊರಲ್ಲಿ, ನಮ್ಮ ದೊಡ್ಡಪ್ಪಲ್ಲ ಡಾಕ್ಟ್ರು.
ಹ್ಮ್
ಸೊ ಅದಕ್ಕೋಸ್ಕರ ನಾನು ಮಾಸ್ಟರ್ ಇನ್ ಫಾರ್ಮಸಿ ಮಾಡಿದ್ದು.
ಹ್ಮ್
ಅಮ್ಮ ಹೌಸ್ ವೈಫು, ಅವರೆಲ್ಲ ಎಕ್ಸ್ಪೈರ್ಡ್ ಆಗಿದ್ದಾರೆ. ಸೊ ನಮಗೆ ಅಕ್ಕ ತಂಗಿ ಇಬ್ಬರು ಇದ್ದಾರೆ.
ಹ್ಮ್
ಸೊ ಈಗ ಬಂದು ಇಲ್ಲಿ ಬ್ಯಾಂಗ್ಳೂರು ಬಂದುಬಿಟ್ಟು ತರಕಾರಿ ಅಂಗಡಿ ಇಟ್ಕೊಂಡಿದ್ದೀವಿ.
ಹ್ಮ್
ಸಣ್ಣದಾಗಿ ಒಂದು ಇನ್ನೊಂದು ಶಾಪ್ ಓಪನ್ ಮಾಡಿದ್ವಿ, ರೈಸ್ ಶಾಪು. ಬಿಟ್ಟರೆ ಅದು ನಡಿಬೇಕಲ್ಲ ಮನೇಲೆಲ್ಲ.
ಅವರಿಗೆ ಸಿನಿಮಾ ಮಗ, ಕೈ ಬಂದ ಮಗ ಸಿನಿಮಾ ಅಂತ ತಿರ್ಗಾಡೋದು.
ಆ್ಯಕ್ಚುಲಿ ಅವ್ರಿಗೆ ಇಷ್ಟ ಇಲ್ಲ, ಈಗೀಗ ಇಷ್ಟ ಪಡ್ತಿದ್ದಾರೆ.
ಹಾ
ಅವಾಗ ನಾನು ಎಷ್ಟು ಸಲ ಅವ್ರಿಗೆ ಪೇಪರ್ ಬಂದಿದೆ ನೋಡಪ್ಪ, ಇಲ್ಲಿ ಬಂದಿದೆ ಅಲ್ಲಿ ಬಂದಿದೆ, ಅವ್ರಿಗೆಲ್ಲ ಅಷ್ಟು ಇಂಟ್ರೆಸ್ಟ್ ಇಲ್ಲ. ನಾ ಬೇರೆ ಮನೆಯಲ್ಲೇ ಊರಲ್ಲಿ ಹೋಗಿ ಏನೋ ತೋಟ ಮಾಡ್ತೀಯೋ ಅದಕ್ಕೆ ಇಂಟ್ರೆಸ್ಟ್ ಇರುತ್ತೆ, ಏನಾದರೂ ಕೆಲಸಕ್ಕೆ ಹೋದರೆ ಇಂಟ್ರೆಸ್ಟ್ ಇರುತ್ತೆ. ಇದೆಲ್ಲ ಅವ್ರಿಗೆ
ಅಕ್ಕ ತಂಗ್ಳಕ್ಕ ಮದುವೆ ಎಲ್ಲ ಆಗಿದೆಯಾ?
ಹಾಂ ಎಲ್ಲ ಆಗಿದೆ.
ಹ್ಮ್ ಈ ಈ ಸಿನಿಮಾ ಹೇಗೆ ಸಿಕ್ತು ನಿಮ್ಗೆ?
ಈ ಸಿನಿಮಾ ನಾನು ನನಗೆ ಅಂತ ನಾನು ರೆಡಿ ಆಗ್ಬೇಕಾದ್ರೆ ಈಗ ಡ್ಯಾನ್ಸ್ ಪ್ರಾಕ್ಟೀಸ್ ಆಗಿರಲಿ, ಜಿಮ್ ಇಲ್ಲಾಂದರೆ ಜಿಮ್ನಾಸ್ಟಿಕ್, ಆ ಟೈಮಲ್ಲಿ ತುಂಬ ಡೈರೆಕ್ಟ್ರನ್ನ ನಾನು ಮೀಟ್ ಆಗ್ತಿದ್ದೆ, ಆಡಿಷನ್ಸ್ ಎಲ್ಲ ಹೋಗ್ತಿದ್ದೆ. ಸೊ ಒಂದು ಟೈಮಲ್ಲಿ ನನಗೆ ಈ ಥರ ಒಂದು ನಮ್ಮ ಕ್ಲಾಸಲ್ಲಿ, ಜಿಮ್ನಾಸ್ಟಿಕ್ ಕ್ಲಾಸಲ್ಲಿ ಹಿಂಗೆ ಕ್ಲಾಸ್ ಫೈಟಿಂಗ್ ಕಿಕ್ಸ್ ಎಲ್ಲ ಮಾಡ್ಬೇಕಾದ್ರೆ ಏನು ಮಾಡೋದು ಏನು ಮಾಡೋದು ಅಂದಾಗ ಒಂದು ಕಾಲ್ ಬರುತ್ತೆ.
ಹ್ಮ್
ಅದು ಇವ್ರ ಕಡೆಯಿಂದ, ಇವ್ರ ಪ್ರೊಡಕ್ಷನಿಂದ ಕಾಲ್ ಬರುತ್ತೆ. ಆಮೇಲೆ ಇವ್ರು ನಂಗೆ ಕಾಲ್ ಮಾಡಿ ಮಾತಾಡ್ತಾರೆ, ಡೈರೆಕ್ಟ್ರು ಸಂಜಯ್ ಎಸ್ ಪುರಾಣಿಕ್ ಅವರು. ಸೊ ಈ ಥರ ಬನ್ನಿ ಮೀಟ್ ಆಗೋಣ. ನನಗೆ ಎಲ್ಲ ಡೈರೆಕ್ಟ್ರು ಮೀಟ್ ಆಗಿ ಆಗಿ ಏನೋ ಸುಮ್ಮನೆ ಹೇಳ್ತಾರೆ, ದುಡ್ಡು ಕೇಳ್ತಾರೆ, ಇದೆಲ್ಲ ಇರುತ್ತೆ. ಸೊ ಇವ್ರು ಬಂದು ಒಂದೇ ಸಲ ನೋಡಿದರು.
ಈ ಗಾಂಧಿನಗರದ ಮೀಟ್ ಆಗುವುದು ಮತ್ತು ಅವಕಾಶ ಕೇಳ್ಕೊಂಡು ಹೋದಾಗ ಆಗುವ ಅನುಭವಗಳು, ಸಮಸ್ಯೆಗಳು ಏನು?
ನೋಡಿದ ತಕ್ಷಣ ಖಂಡಿತ ಅದು ಆ್ಯಸ್ ಯೂಶುವಲ್ ಸರ್. ಈಗ ಹೊಸ ಒಬ್ಬ ಕಲಾವಿದ ಅಂದರೆ ಅವ್ನಿಗೇನಾದರೂ ಒಂದು ಸ್ವಲ್ಪನೂ ಗೊತ್ತಿಲ್ಲ ಅಂದರೆ ಸಹಜವಾಗಿ ಅವರು ದುಡ್ಡು ಎಕ್ಸ್ಪೆಕ್ಟ್ ಮಾಡ್ತಾರೆ. ಸ್ಟಾರ್ಟಿಂಗು ಕಾಫಿ, ತಿಂಡಿ, ಊಟ ಅವ್ರನ್ನೆಲ್ಲ ನೋಡ್ಕೊಳ್ಳೋ ಥರ ಇರುತ್ತೆ. ಆಮೇಲೆ ಕೈ ಬಿಟ್ಟು ಹೋಗ್ತಾ ಇರ್ತಾರೆ, ಫೋನ್ ಕಾಲ್ ರಿಸೀವ್ ಮಾಡಲ್ಲ, ಏನಿಲ್ಲ. ಬಟ್ ಅವ್ರು ಏನೂ ಆಗಿರಲ್ಲ ಅಲ್ಲಿ, ಅಲ್ಲಿ ಏನೂ ಮಾಡಲ್ಲ ಅವರು. ದಾರಿ ತಪ್ಸೋಕ್ಕೆ ಅಂತಲೇ ಅವರು ಒಂದಿಷ್ಟು ಜನ ಇದ್ದಾರೆ ಅಲ್ಲಿ, ಒಂದು ಗ್ಯಾಂಗ್ ಇದೆ ಅಂತ, ದಾರಿ ತಪ್ಸೋಕ್ಕೆ ಅಂತ ಒಂದು ಗ್ಯಾಂಗ್ ಇರುತ್ತೆ.
ಒಂದು ಒಂದು ಗ್ಯಾಂಗು, ಅದರ ಮೇಲೆ ಸಿನಿಮಾ ಮಾಡ್ಬೋದು ಕಣತ್ತೆ. ಅಲ್ಲಲ್ಲಲ್ಲಿ ಕಾಣಿಸ್ಕೊಂಡಿದೆ ಅದು.
ಖಂಡಿತ ಖಂಡಿತ ಸರ್.
ಬಟ್ ಈ ಗಾಂಧಿನಗರ ಅಂತ ಈಗ ಅಟ್ ಪ್ರೆಸೆಂಟ್ ಏನೂ ಇಲ್ಲ, ಎಲ್ಲ ಇದಾಗ್ಬಿಟ್ಟಿದೆ. ಸೊ ಹಾಗಾಗಿ ಇವ್ರು ಫೋನ್ ಬಂದಾಗ ನಾನು ರಿಸೀವ್ ಮಾಡಿದಾಗ ಸೊ we ಅವ್ರನ್ನ ಮೀಟ್ ಮಾಡಿದೆ. ಮೀಟ್ ಮಾಡಿದ ತಕ್ಷಣ ಅವ್ರು ಇಷ್ಟಪಟ್ಟರು, ನಾನು ಅವ್ರ ಲೈನು ಇಷ್ಟಪಟ್ಟೆ. ಸೊ ಆಟೋಮೆಟಿಕ್ಕಾಗಿ ವೇವ್ ಲೆಂತ್ ಕೂಡ ಬಂತು.
ಸಂಜಯ್ ಭರತನ ಶಕ್ತಿ ಏನು ಅಂತ ಅನಿಸ್ತು ನಿಮಗೆ ಈ ಸಿನಿಮಾಕ್ಕೆ, ಈ ಕಥೆಗೆ?
ಸರ್ ಅವರು ಹಾಂ ಸರ್,
ಎಷ್ಟರ ಮಟ್ಟಿಗೆ ಈ ಹುಡುಗ ನಿಮಗೆ ಒಂದು ಬೂಸ್ಟಪ್ ಆಗ್ತಾನೆ ಅಥವಾ ಒಂದು ಅದರ ಆತ್ಮವಾಗಿ ಹೇಗೆ ಸಿನಿಮಾವನ್ನು ಗಟ್ಟಿಗೊಳಿಸ್ತಾನೆ ಅಂತ?
ಎಸ್ ಸರ್, ಭರತ್ನ ನಾನು ಸೆಲೆಕ್ಟ್ ಮಾಡೋಕ್ಕಿಂತ ಮುಂಚೆ ಸುಮಾರು ಜನ ಆಡಿಷನ್ ತೊಗೊಂಡಿದ್ದೆ, ಅವರೆಲ್ಲ ಫೋಟೋಸ್ ಎಲ್ಲ ಬಂದಿದ್ವು, ಎಲ್ಲ ಇತ್ತು ಸರ್. Because ಈ ಸಿನಿಮಾದಲ್ಲಿ ಪರ್ಫಾರ್ಮೆನ್ಸಿಗೆ ಸ್ಕೋಪ್ ಇದೆ, ಡ್ಯಾನ್ಸ್ ಇದೆ, ಆ್ಯಕ್ಷನ್ ಇದೆ, ಓವರಾಲ್ ಇರೋದ್ರಿಂದ ಭರತ್ ವೆಲ್ ಟ್ರೈನ್ಡ್ ಸರ್. ಅವ್ರು ಜಿಮ್ನಾಸ್ಟಿಕ್ ಆಗಿರಲಿ, ಡ್ಯಾನ್ಸ್ ಆಗಿರಲಿ, ಆ್ಯಕ್ಟಿಂಗಲ್ಲಿ ಎಲ್ಲ ಡಿಪಾರ್ಟ್ಮೆಂಟ್ಲಿ ಪರ್ಫೆಕ್ಟಾಗಿ ಟ್ರೈನ್ಡ್ ಆಗಿರೋ ವ್ಯಕ್ತಿ. ಸೊ ಇವ್ರು ನನಗೆ ಬೇರೆಯವ್ರ ಮುಖಾಂತರ, ಸಮ್ ಪ್ರೊಡಕ್ಷನ್ ಮ್ಯಾನೇಜರ್ ಮುಖಾಂತರ ಲಿಂಕ್ ಬಂತು. ಇವ್ರು ಡ್ಯಾನ್ಸ್ ಮಾಡಿದ್ದು ನೋಡಿದೆ, ಜಿಮ್ನಾಸ್ಟಿಕ್ ಮಾಡಿದ್ದು ನೋಡಿದೆ, ಪರ್ಫಾರ್ಮೆನ್ಸ್ ನೋಡಿದೆ. ಹಾಗಾಗ್ಬಿಟ್ಟು ಅವ್ನು ಲೈವ್ನ ಮೀಟ್ ಆಗಿಬಿಟ್ಟು ಅವ್ರ ಹತ್ರ ಕುತ್ಕೊಂಡು ಜಸ್ಟ್ ಚೆಕ್ ಮಾಡಿದೆ. ಅವ್ರು ಮಾತಾಡ್ತಾ ಇರ್ಬೇಕಾದ್ರೆ ಜಸ್ಟ್ ಅಬ್ಸರ್ವ್ ಮಾಡಿ ಆ ಆ್ಯಂಗಲಲ್ಲಿ ಹೆಂಗೆ ಕಾಣ್ತಾರೆ, ವರ್ಕೌಟ್ ಆಗುತ್ತಾ ಇಲ್ಲ, ಅವ್ರಿಗೆ ಒಂದು ಲೈನಲ್ಲೇ ಹೇಳಿದಾಗ ಅವ್ರ ಇಂಟ್ರೆಸ್ಟ್ ತೋರಿಸು ನನಗೆ ಅನಿಸ್ತು ಸರ್, ಓಕೆ ಈ ಮನುಷ್ಯ ಆಲ್ರೆಡಿ, because ನಾನು ಪ್ರೀವಿಯಸ್ಲಿ ವೀಡಿಯೋದಲ್ಲಿ ಆಲ್ರೆಡಿ ನೋಡಿದ್ದೀನಿ, ಜಿಮ್ನಾಸ್ಟಿಕ್ ನೋಡಿದ್ದೀನಿ, ಡ್ಯಾನ್ಸ್ ನೋಡಿದ್ದೀನಿ, ಪರ್ಫಾರ್ಮೆನ್ಸ್ ನೋಡಿದ್ದೀನಿ, ಹೊಸ್ದಾಗಿ ನೋಡೋಕೆ ಏನಿಲ್ಲ. ಬಟ್ ಇವ್ರ ಜೊತೆ ಟ್ರಾವೆಲ್ ಆದಾಗ ಪ್ಯಾಷನ್ ಇಷ್ಟ ಆಯಿತು ಸರ್. ಯಾವ ಥರ ಅಂದರೆ ಈಗ ರಿಯಲ್ ಸ್ಟಂಟ್ಸ್ ಮಾಡೋಕೆ ಹೋದ್ರು, ಟೂ ವೀಲರಿಂದ ಓಡಿಸ್ಕೊಳ್ಳೋದಾಗಲಿ, ಕ್ಲೈಮ್ಯಾಕ್ಸ್ ಫೈಟಲ್ಲಿ ಇವ್ರನ್ನ ರಿವರ್ಸಾಗಿ ಹ್ಯಾಂಗ್ ಮಾಡಿರ್ತಾರೆ ಕಾಲ್ ಮೇಲೆ, ಅದು ನಿಮ್ಗೆ ಗೊತ್ತು, ಶಾರ್ಟ್ ಮೇಲೆ ಶಾರ್ಟ್, ಟೇಕ್ ಮೇಲೆ ಟೇಕ್ ಆಗ್ತಾ ಇರುತ್ತೆ.
ಹ್ಮ್
ಇಲ್ಲ ಸರ್ ನಾನು ಮಾಡ್ತೀನಿ ನಾನು ಮಾಡ್ತೀನಿ ನಾನು ಮಾಡ್ತೀನಿ, ನಾವು ಕಾಂಪ್ರಮೈಸ್ ಆಗೋದು ಬೇಡ, ಏನೇ ಸ್ಟಂಟ್ ಇರಲಿ, ಬೈಕ್ ಸ್ಕಿಡ್ ಮಾಡೋದಿರಲಿ, ಏನೇ ಇರಲಿ ನಾನು ಮಾಡಿ, ಆ ಥರ ಒಂದು ಪ್ಯಾಷನ್ ಕೊಟ್ಟರು ಸರ್. ಅದರಿಂದ ನಮಗೂ ನಮ್ಮ ಟೀಮಿಗೂ ಒಂದು ಎನ್ಕರೇಜ್ಮೆಂಟ್ ಸಿಗುತ್ತೆ. ಹೀರೋ ಬೇರೆಯವ್ರು ಹೆದರ್ತಾರೆ, ಡೂಪ್ ಹಾಕ್ರಿ, ನನ್ನ ಯಾಕೆ ಏಟ್ ಬಿದ್ದರೆ ಕಷ್ಟ, ಫ್ಯೂಚರ್ ಇದೆ, ನಾನು ಮಾಡ್ತೀನಿ ನೀವು ಮಾಡಿಸಿ ಅಂದಾಗ ನನಗೊಂದು ಎನ್ಕರೇಜ್ಮೆಂಟ್, ಓ ರೈಟ್ ಹೀರೋನೇ ನಾನು ಸೆಲೆಕ್ಟ್ ಮಾಡಿದ್ದೀನಿ, ಸಿನಿಮಾಗೋಸ್ಕರ ಏನಾದರೂ ಮಾಡೋಕ್ಕೆ.
ಹೌದು.
ಎಕ್ಸಾಂಪಲಿಗೆ ತ್ರೀ ಆ್ಯಂಡ್ ಹಾಫ್ ಇಯರ್ಸ್ ಆದರೂ ಕೂಡ ಬೇರೆ ಆಫರ್ಸ್ ಬಂದು ನನ್ನೇ ಕರ್ಕೊಂಡು ಹೋಗಿದ್ದಾನೆ, ಸರ್ ನೀವು ಒಂದ್ಸಲ ಕತೆ ಕೇಳಿ ಸರ್ ಅಂತ. ಆದರೂ ಯಾವುದು ಮಾಡೋಕೆ ಹೋಗಿಲ್ಲ. ಸರ್ ಇದು ತುಂಬ ಚೆನ್ನಾಗಿ ಮಾಡಿದೀವಿ, ಲೇಟ್ ಆಗಿರ್ಬೋದು, ಒಂದು ಒಳ್ಳೆ ಚಿತ್ರ ಮಾಡಿವಿ, ಇದು ರಿಲೀಸ್ ಮಾಡಿ ಸಕ್ಸಸ್ ಆದಮೇಲೆ ನನಗಿನ್ನೂ ಬೆಟರ್ ಆಪರ್ಚುನಿಟೀಸ್ ಬರ್ತವೆ, ಹರಿ ಬರೀಲಿ ಏನೇನೋ ಮಾಡೋಕ್ಕೆ ಹೋಗ್ಬಾರ್ದು. ಸೊ ಅಷ್ಟು ಪ್ಯಾಷನೇಟ್ ಆಗಿದ್ದೇನೆ ಸರ್. ನನಗೂ ಬೇಕಾಗಿದೆ ಅದೇ ಸರ್. ಸೊ ಹಂಗಾಗ್ಬಿಟ್ಟು ನಮ್ಮಿಬ್ಬರದು ಕಾಂಬಿನೇಷನ್ ವರ್ಕೌಟ್ ಆಗಿದೆ ಅಂತ.
ಇಬ್ಬರು ಯುವಕರಿದ್ದೀರಿ, ಬಹುಶಃ ಮದುವೆ ಗಿದುವೆ ಆಗಿಲ್ಲ ಅಂತ ಅಂದ್ಕೊಳ್ತೇನೆ.
ಎಸ್ ಸರ್.
ಇಲ್ಲ.
ಏನಿಲ್ಲ ಸರ್.
ಬದುಕು, ಈ ಸಿನಿಮಾ, ಇದರ ಮಧ್ಯೆ ನಿಧಾನ, ಒಂದ್ ಕಡೆ ಸಿನಿಮಾ ಬಿಡುಗಡೆ ಆಗ್ತಾ ಇಲ್ಲ, ಇನ್ನೊಂದ್ ಕಡೆ ಬೇರೆ ಮಾಡುವ ಹಾಗಿಲ್ಲ. ಈ ಅತಂತ್ರತೆಯನ್ನ ಹೇಗೆ ಅದನ್ನ ಸಹಿಸೋದು, ಏನ್ ಕತೆ?
ಇಲ್ಲ ಸರ್, ಭಾಳ ಕಷ್ಟ ಆಯಿತು ಸರ್. ನೀವು ಹೇಳ್ದಂಗೆ ಪ್ರಾಜೆಕ್ಟ್ ಎಲ್ಲ ರೆಡಿಯಾಗಿ ನಿಂತ ಮೇಲೆ ಒಂದು ಇಬ್ಬರು ಮೂರು ಪ್ರೊಡ್ಯೂಸರ್ಸ್ನ ಅಪ್ರೋಚ್ ಆದಾಗ ಕತೆ ಕೇಳ್ತಾರೆ, ಬಜೆಟ್ ಕೇಳ್ತಾರೆ, kalave mosagara ಕೆಲವು ಸೀನ್ಸ್ ಆಗಲಿ ಹೈಲೈಟ್ಸ್ ಆಗಲಿ ನೋಡ್ತಾರೆ, ಸೂಪರ್ ಆಗಿದೆ ಅಂತ ಹೇಳ್ತಾರೆ. ಇದನ್ನು ರಿಲೀಸ್ ಮಾಡ್ಕೊಂಬಿಡಿ, ಇಮಿಡಿಯೇಟ್ ಸೆಕೆಂಡ್ ಸಿನಿಮಾ ಸ್ಟಾರ್ಟ್ ಮಾಡೋಣ ಅಂತಾರೆ. ಸೊ ಇದು ರಿಲೀಸ್ ಆಗ್ತಾ ಇಲ್ಲ. ಸೊ ಇದು ಇದಾಗೋ ತನಕ ಅದು ಆಗ್ತಾ ಇಲ್ಲ. ಸೊ ಎರಡು ಮೂರು ಪ್ರೊಡ್ಯೂಸರ್ದು ನಮ್ಗೆ ಸೇಮ್ ಪ್ರಾಬ್ಲಮ್ ಅಲ್ಲಿ ಅವರ ಕ್ಲಾರಿಟಿ ಬಂದ್ಬಿಡು. ಸೊ ಇದು ರಿಲೀಸ್ ಆಗೋ ತನಕ ಅಷ್ಟು ಈಸಿ ಅಲ್ಲ ಬೇರೆ ಪ್ರಾಜೆಕ್ಟ್ ಸ್ಟಾರ್ಟ್ ಮಾಡೋದು, because ಅವರು ಒಂದು ಬಿಲೀವ್ ಮಾಡ್ತಾರೆ, ಹೇಗೆ ಮಾಡಿದ್ದಾನೆ ಡೈರೆಕ್ಟ್ರು, ಒಂದು ಥಿಯೇಟ್ರಲ್ಲಿ ಹೇಗೆ ಪ್ರೆಸೆಂಟೇಷನ್ ಕೊಡ್ತಾರೆ ನೋಡಿದ್ಮೇಲೆ ಡಿಸೈಡ್ ಆಗೋದ್ರಿಂದ. ಕೆಲವು ಟೈಮ್ ಪಾಸ್ ಮಾಡೋರು ಇದ್ದಾರೆ, ಸುಮ್ಮನೆ ಏನೋ ಕರೆಸ್ಬಿಟ್ಟು ಕತೆ ಕೇಳಿ ಬಜೆಟ್ ಕೇಳಿ ಅವ್ರಿಗೆ ಏನು ಇನ್ಫಾರ್ಮೇಷನ್ ಬೇಕು ಎಲ್ಲ ಎಳ್ಕೊಂಬಿಟ್ಟು ಆಮೇಲೆ ಆಯ್ತಾಯ್ತು ಮಾಡಿ ಮಾಡೋಣ ಅಂತಾರೆ, ಯಾರು ಫೋನ್ ಎತ್ತಲ್ಲ ಸರ್. ಸೊ ಇದರಲ್ಲಿ ಸ್ವಲ್ಪ ಎಮೋಷನ್ಸ್ ಆಗಿರ್ಬೋದು, ಸೊ ಫೈನಾನ್ಷಿಯಲ್ ಸ್ಟ್ರಗಲ್ ಆಗಿರ್ಬೋದು, ನಮ್ಮ ಸುತ್ತಮುತ್ತ ಇರೋರು ಸ್ವಲ್ಪ ನಮ್ಮ ಕಾನ್ಫಿಡೆನ್ಸ್ ಲೋ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತಾರೆ, ಇವೆಲ್ಲ ಬೇಕಿತ್ತಾ, ಎಲ್ಲ ನೋಡಿ ಏಜ್ ಆಯಿತು, ಮದುವೆ ಆಯಿತು, ಅವರು ಸೆಟ್ಲ್ ಆಗ್ತಾರೆ, ನಿಮಗೆಲ್ಲ ಬೇಕಿತ್ತ.
ಹೌದು
ಸೊ ಎಷ್ಟೇ ಜನ ಏನೇ ಹೇಳಿದ್ರು ಕೂಡ ಒಂದು ಗಟ್ ಫೀಲಿಂಗ್ ಇತ್ತು ಸರ್. ಎಲ್ಲ ತಿಳ್ಕೊಂಡ್ಮೇಲೆ ಇಂಡಸ್ಟ್ರಿ ಕಾಲಿಟ್ಟಿದ್ದು. ಟೈಮ್ ತಗೊಳುತ್ತೆ, ಸೆಟ್ ಬ್ಯಾಕ್ಸ್ ಆಗೇ ಆಗ್ತವೆ, ಪೆಟ್ಟು ಬೀಳ್ತವೆ, ನಿಂತು ಸಕ್ಸಸ್ ಆಗಲೇಬೇಕು, ಇಲ್ಲಾಂದ್ರೆ ಅಷ್ಟು ಈಸಿ ಸಕ್ಸಸ್ ಯಾರಿಗೂ ಸಿಗಲ್ಲ ಸರ್. ಆ ಹೋಪಿಂದನೇ ಸ್ಟ್ರಾಂಗ್ ಆಗಿ ನಿಂತೀವಿ, ಫೈನಲಿ ಈಗ ರಿಲೀಸ್ ಮಾಡ್ತಾ ಇದೀವಿ ಸರ್. ಕಂಟೆಂಟ್ ಮೇಲೆ ಒಂದು ಭರವಸೆ ಸರ್.
ಭರತ್, ನೀವು ಬೇರೆ ಬೇರೆ ಅವಕಾಶಗಳೆಲ್ಲ ಬಂದು ಮಧ್ಯದಲ್ಲಿ
ಹಾಂ, ತುಂಬ ಬಂತು ಸರ್ ನನಗೆ. ಸೀರಿಯಲಿಂದನೂ ಕಾಲ್ ಬಂತು, ಮೂವೀಸಿಂದನೂ ಕಾಲ್ ಬಂತು. ಥಿಂಗ್ is ನನಗೇನೆಂದರೆ ಸಿ ಸ್ಕ್ರಿಪ್ಟು ನಂಗೆ ಫಸ್ಟ್ ಆಫ್ ಆಲ್ ಇಷ್ಟ ಆಗಲಿಲ್ಲ. ನಾನು ಮಾಡಿದರೆ ಇನ್ನೊಂದು ಬೇರೆ ನೆಕ್ಸ್ಟ್ ಮಾಡಿದೆ ನೆಕ್ಸ್ಟ್ ಲೆವೆಲ್ಗೆ ನಾನು ಸ್ಕ್ರಿಪ್ಟ್ ಬೇಕು ಅಂತ ನಾನು ಕುತ್ಕೊಂಡು ತುಂಬಾ ಅದೇ ನೆಕ್ಸ್ಟ್ ಇವರು ಮಾಡೋಣ ಒಟ್ಟಿಗೆ ಅಂದಾಗ ನನಗೂ ಮಾಡೋಣ ಬಿಡಿ ಸರ್, ಇಷ್ಟು ಲೆವೆಲ್ ಅಂತಿದ್ದ ಇನ್ನೊಂದು ಸಿನಿಮಾ ಮಾಡೋಣ ಅಂತಲೇ ಇಷ್ಟ. ಬಟ್ ನಮಗೆ ಅದೇ ಈಗ ಕನ್ನಡಕ್ಕೆ ಬೇಕಾಗಿರೋದು ಮೇಯ್ನ್ ಒಳ್ಳೆಯ ಒಂದು ರೈಟರ್ಸ್ಗಳು ಜಾಸ್ತಿ ಬೇಕಾಗಿದೆ. ಅಂದರೆ ಈ ಥರ ಒಳ್ಳೆಯದಾಗ ಒಂದು ಟೀಮ್ ವರ್ಕ್ ಮಾಡಿ ನೆಕ್ಸ್ಟ್ ಸಿನಿಮಾ ಇನ್ನೂ ಇದು ಏನು ಮಾಡಿದರೆ ಇದು ನೆಕ್ಸ್ಟ್ ಲೆವೆಲ್ಗೆ ನಾವು ಮಾಡಬೇಕು ಅನ್ನೋದೇ ನನ್ನ ಆಸೆ ಸರ್.
ಈ ಸಿನಿಮಾದಲ್ಲಿ ಜನರು ಇಷ್ಟಪಡುವಂತ ಅಂಶಗಳು ಏನು ಅಂತ ಅಂದ್ಕೊಳ್ತೀರಿ?
ಇದು ಒಂದು ಡಿಫ್ರೆಂಟ್ ಸ್ಕ್ರೀನ್ ಪ್ಲೇ, ತುಂಬ
ಇದು ಕುಟುಂಬ ಆಧಾರಿತ ಸಿನಿಮಾನ, ಯೂತ್ ಓರಿಯೆಂಟೆಡ್ ಅಥವಾ ಪಡ್ಡೆ ಹುಡುಗರಿಗೋ, ಏನಿದು?
ಯೂತ್ ಓರಿಯೆಂಟೆಡು, ಫ್ಯಾಮಿಲಿ ಓರಿಯೆಂಟೆಡು. ಇವನು ಯಾರಪ್ಪ ಈ ಹುಡುಗ ಹಿಂಗೆ ಮಾಡಿದ್ದಾನೆ, ಹೆಂಗೆ ಇದು ಹೊಸ ಟೀಮ್, ಇದು ಒಂದು ದೊಡ್ಡ ಸಿನಿಮಾ ಥರ ಕಾಣಿಸ್ತಾ ಇದೆ, ಒಳ್ಳೆ ಡೈರೆಕ್ಷನ್ ಮಾಡಿದ್ದಾರೆ, ಒಳ್ಳೆ ಆ್ಯಕ್ಟಿಂಗ್, ಎಲ್ಲ ಟೀಮ್ ವರ್ಕಲ್ಲಿ ಎಲ್ಲ ಚೆನ್ನಾಗಿ ಆ್ಯಕ್ಟ್ ಮಾಡಿದ್ದಾರೆ ಸರ್. KuriPratap ಸರ್ ಆಗಿರ್ಬೋದು, YashaswiniRavindra ಆಗಿರ್ಬೋದು, ಈ ShankarMurthy ಆಗಿರ್ಬೋದು, VijayChandur ಆಗಿರ್ಬೋದು, ಎಲ್ಲರೂ ಒಂದು ಕಾಂಬಿನೇಷನ್. BankJanardhan ಸರ್ ಇದ್ರ ಅವಾಗ ಕಾಂಬಿನೇಷನ್ ಒಳ್ಳೆ ಸಿನಿಮಾ ನಮಗೆ, ಒಳ್ಳೆ ಲೈಕ್ ಒಳ್ಳೆ ಕಂಟೆಂಟ್ ಸಿಕ್ಕಿದೆ ನಮಗೆ. It's a good content we got.
ಅದರಿಂದ ಖಂಡಿತವಾಗ್ಲೂ ಪ್ರೇಕ್ಷಕರು ನೋಡಿದರೆ ಎಲ್ಲೂ ಬೋರ್ ಅನ್ಸಲ್ಲ, ಹಂಡ್ರೆಡ್ ಪರ್ಸೆಂಟ್ ಎಂಟರ್ಟೈನ್ಮೆಂಟ್ ಇರುತ್ತೆ. ಅವ್ರಿಗೆ ಮಾಸ್ ಬೇಕಾದ್ರೆ ಮಾಸಲ್ಲಿ ಇಷ್ಟಪಡ್ತಾರೆ, ಮ್ಯೂಸಿಕಲ್ ಬೇಕಾದ್ರೆ ಮ್ಯೂಸಿಕಲ್ ಇಷ್ಟಪಡ್ತಾರೆ, ಕ್ಲಾಸ್ ಕ್ಲಾಸಲ್ಲಿ ಇಷ್ಟಪಡ್ತಾರೆ. ಸೊ ಕಂಡ ಏನೋ ಈ ಥರ ವಲ್ಗರಿಟಿ ಆ ಥರ ಏನಿಲ್ಲ, ಡೀಸೆಂಟಾಗಿ ನೀಟಾಗಿ ಸೂಪರಾಗಿರುತ್ತೆ ಸರ್.
ಈ ಸಿನಿಮಾದ ಪ್ಲಸ್ ಏನು, ಯಾರ್ಯಾರೆಲ್ಲ ಟೆಕ್ನಿಷಿಯನ್ಸು, ಏನು ನಿರ್ಮಾಪಕರು ಇತ್ಯಾದಿ?
ಸರ್, ನಿರ್ಮಾಪಕರು ಬಂದು ರಜತ್ ದುರ್ಗೋಜಿ ಸಾಲಂಕಿ ಅಂತ ಸರ್.
ಹ್ಮ್
ಅವ್ರ ಫಸ್ಟ್ ಮೂವಿನೇ ಇದು. ಅವರು ಮುಂಚೆ ಒಂದು I T ಕಂಪ್ನಿಯೆಲ್ಲ ವರ್ಕ್ ಮಾಡ್ತಾಯಿದ್ರು. ಸೊ ಅವ್ರಿಗೂ ಮೂವಿ ಪ್ಯಾಷನ್ ಇರೋದ್ರಿಂದನೇ ಅವ್ರು ಬಂದು ಈ ಮೂವಿಗೆ ಜಾಯ್ನ್ ಆಗಿದ್ದಾರೆ ಸರ್. ಟೆಕ್ನಿಷಿಯನ್ಸ್ ವೈಸ್ ನೋಡಿದ್ರೆ ಕ್ಯಾಮ್ರಾಮನ್ ಬಂದು ಕ್ರಾಂತಿ ಕುಮಾರ್ ಅಂತ ನನ್ನ friend, is from Hyderabad sir. Because ನಾನು ಹೈದ್ರಾಬಾದಲ್ಲಿದ್ದೆ, is from Hyderabad.
ಹ್ಮ್
Music director ಬಂದು ಕೆ ಲೋಕೇಶ್ ಅಂತ ಸರ್. ಅವರು ಸುಮಾರು ಮೂವಿ ಮಾಡಿದ್ದಾರೆ, ಬಟ್ ಈ ಮೂವಿಯಿಂದನ ಇನ್ನು ಡಿಫ್ರೆಂಟ್ ಲೆವೆಲ್ಗೆ ಹೋಗ್ತಾರೆ ಸರ್.
ಹ್ಮ್
ಪ್ಲಸ್ ಸಂಜೀವ್ ಥಾಮಸ್ ಅಂತ ಅವರೊಬ್ಬ Chennai based music director sir. ಅವರು ಪ್ರೋಗ್ರಾಮಿಂಗ್, ಅಡಿಷ್ನಲ್ ಪ್ರೋಗ್ರಾಮಿಂಗ್ ಆಗಿರ್ಬೋದು, ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ ಆಗಿರ್ಬೋದು, ಎಲ್ಲ ಅವ್ರು ನಮಗೆ ಚೆನ್ನಾಗೇ ಮಾಡ್ಕೊಟ್ಟಿದ್ದಾರೆ. ಆ್ಯಸ್ ಎ ಸೆಡ್ ಎಡಿಟರ್ ಬಂದು ರಿತ್ವಿಕ್ ಅಂತ, ಥ್ರಿಲ್ಲರ್ ಮಂಜು ಮಾಸ್ಟರ್ ಫೈಟ್ ಕಂಪೋಸ್ ಮಾಡಿದ್ದಾರೆ, ಡಿಫ್ರೆಂಟ್ ಆ್ಯನಿ ಅವರಿದ್ದಾರೆ, ಸಾಹಿತ್ಯ ಬಂದು ವಿ ನಾಗೇಂದ್ರ ಪ್ರಸಾದ್ ಅವರಿದ್ದಾರೆ, ಸಿಂಗರ್ ಬಂದು ಸಂಚಿತ್ ಹೆಗಡೆ ಅವರು, ಆಂಥೋನಿ ದಾಸನ್ ಅವರು, ಅನುರಾಧ ಭಟ್ ಅವರು, ಇಂಚರ ರಾವ್ ಅವರು, ಸುಮಾರು ಜನ ಒಳ್ಳೊಳ್ಳೆ ಟೆಕ್ನಿಷಿಯನ್ಸ್ ಸರ್. ನಾವು ಫಸ್ಟ್ ಮೂವಿ ನಮ್ದು ಆಗಿರ್ಬೋದು, ಡೆಬ್ಯೂಟ್ ಮೂವಿ, ಬಟ್ ನಮ್ಮ ಸುತ್ತಮುತ್ತ ಇರೋರು ವೆರಿ ಎಕ್ಸ್ಪೀರಿಯನ್ಸ್. ಹಾಗೆ BankJanardhan ಸರ್ ಅವರು, ಅವ್ರು ಅವ್ರ ಎಕ್ಸ್ಪೀರಿಯನ್ಸ್ ನಮ್ಗೆ ಎಷ್ಟು ಖುಷಿ ಆಯಿತು ಅಂದರೆ, ನಮ್ಗೆ ಎಲ್ಲಿ ಒಂದು ನರ್ವಸ್ನೆಸ್ ಇರುತ್ತೆ, ಅವರೆಲ್ಲ ಸೀನಿಯರ್ ಆರ್ಟಿಸ್ಟು ಹೆಂಗೆ ಕೋಪರೇಟ್ ಮಾಡ್ತಾರಲ್ಲ, ಅವ್ರು ಎಷ್ಟು ಚೆನ್ನಾಗಿ ಕೂಲಾಗಿ ಬಂದು ಭುಜದ ಮೇಲೆ ಕೈ ಹಾಕಿ, ಡೈರೆಕ್ಟರ್ ನೀವು ಮಾಡ್ತಿದ್ರು ಮಾಡಿ, ನಿಮ್ಗೆ ಏನು ಬೇಕೋ ಹೇಳಿ, ಎಷ್ಟು ಟೇಕ್ ಆದರೂ ತಗೊಳ್ಳಿ, ನಾನು ಮಾಡ್ಕೊಡ್ತೀನಿ. ಅವರಾಗಲಿ KuriPratap ಅವರು, VijayChandur ಆಗಿರಲಿ, ನಮ್ಮ ಹೀರೋಯಿನ್ YashaswiniRavindra ಅವರು ಅಷ್ಟೇ, ಸಂಧ್ಯಾ ಎಂಬ ಕ್ಯಾರೆಕ್ಟರ್ಗೆ ಪರ್ಫೆಕ್ಟಾಗಿ ಅವ್ರು ಇದು ಮಾಡಿದ್ದಾರೆ. DharshanVarnekar ಅಂತ ಅವರೊಬ್ಬ ಹೊಸ ವಿಲನ್ ಸರ್. ಈ ರಿಲೀಸ್ ಆದಮೇಲೆ ಕನ್ನಡಕ್ಕೆ ಇನ್ನೊಬ್ಬ ಹೊಸ ವಿಲನ್ ಸಿಗ್ತಾರೆ ಸರ್.
ಹ್ಮ್
ಎಲ್ಲರೂ ಇದ್ದಾರೆ, ಬಟ್ ಈ ಏಜಲ್ಲಿ, ನಮ್ಮ ಏಜಲ್ಲಿ ಒಂದು ಖಡಕ್ ವಿಲನ್ ಇಂಡಸ್ಟ್ರಿಗೆ ಸಿಗ್ತಾರೆ.
ಗೊತ್ತಾಯ್ತು.
ಹಾಗಾಗಿ technique technicians wise very strong team sir. Director ಹೊಸಬ್ನು, hero ಹೊಸಬ್ನು, heroine ಹೊಸಬ್ನು ಆಗಿರ್ಬೋದು. ನಮ್ಮ ಸುತ್ತಮುತ್ತ ಇರೋ ಒಬ್ಬ ಎಡಿಟರ್ ಆಗಲಿ, ಕ್ಯಾಮರಾಮನ್ ಆಗಲಿ, ಮ್ಯೂಸಿಕ್ ಡೈರೆಕ್ಟರ್ ಆಗಲಿ, ಫೈಟ್ ಮಾಸ್ಟರ್ ಆಗಲಿ, ಸ್ಟೂ ಪೋಸ್ಟ್ ಪ್ರೊಡಕ್ಷನ್ ಸ್ಟುಡಿಯೋಸ್ ಆಗಲಿ, ಇವರೆಲ್ಲರೂ ಒಂದು ಸ್ಟ್ರಾಂಗ್ ಬ್ಯಾಕ್ಗ್ರೌಂಡ್ ಇದೆ ಸರ್. ಹಂಗಾಗ್ಬಿಟ್ಟು ನಮಗೊಂದು ಒಂದು ಓವರ್ ಆಲ್ ಕಾನ್ಫಿಡೆಂಟ್ ಇದೆ, ಸಿನಿಮಾ ತುಂಬ ಚೆನ್ನಾಗಿ ಬಂದಿದೆ. ರೀಸೆಂಟಾಗಿ ನಾವು ನೋಡಿದಾಗ ಸೊ ಆ ಬೇಸಿಸ್ ಮೇಲೆ ನಮಗೆ ಡಬ್ಬಿಂಗ್ ರೇಟ್ಸ್ ಕೂಡ ಸ್ಟಾರ್ಟಿಂಗಲ್ಲೇ ತುಂಬ ಚೆನ್ನಾಗಾಗಿದೆ sir. That is the one reason.
hmm ಎಷ್ಟು ಹಾಡಿದೆ?
ಟೋಟಲ್ ಐದು ಸಾಂಗ್ ಇದೆ ಸರ್. ಐದು ಸಾಂಗ್ ಸಿಚುವೇಶನಲ್ ಸಾಂಗ್ಸ್, ಅನ್ವಾಂಟೆಡ್ ಯಾವುದು ಹಾಕಿದ್ದಾಗಲಿ ಆ ಥರ ಇಲ್ಲ, ಎಲ್ಲ ಸಿಚುವೇಶನಲ್ಲು ಮಾಂಟೇಜಸ್ಸು ಆ ಪ್ರಕಾರ ಹೋಗುತ್ತೆ ಸರ್. ಓವರ್ ಆಲ್ ಒಂದು ಬ್ಯೂಟಿಫುಲ್ ಎಂಟರ್ಟೈನ್ಮೆಂಟ್ ಸರ್, ಒಂದು ಆ್ಯಕ್ಷನ್ ಲವ್ ಸ್ಟೋರಿ.
ಸಿನಿಮಾ ಬಿಡುಗಡೆಗೆ ಏನು ತಯಾರಿ ನಡೆದಿದೆ?
ಈಗ ಅಟ್ ಪ್ರೆಸೆಂಟ್ ನಡೀತಿರೋದು ಆನ್ಲೈನ್ ಪ್ರಮೋಷನ್ಸು, ಆಮೇಲೆ ಆಟೋ ಪ್ರಮೋಷನ್ಸು ನಾವೇ ಹೋಗಿ ಹಚ್ಚೋದು, ಆಮೇಲೆ ಅದು ಬಿಟ್ಟರೆ ಈಗ ಚಾನಲ್ಸು ಆ ಪ್ರಮೋಷನ್ ನಡೀತಾ ಇದೆ.
ಹ್ಮ್ ಹ್ಮ್.
ಅದು ಬಿಟ್ಟರೆ ಮೇಯ್ನಾಗಿ ಫ್ರೆಂಡ್ಸ್ ಹತ್ರ ಎಲ್ಲ ಶೇರ್ ಮಾಡೋಕ್ಕೆ ಹೇಳ್ತಾ ಇದ್ದೀವಿ ಸರ್.